ನಡುರಾತ್ರಿಯ ಮಳೆ ಊರೂರನ್ನೇ ನಾಶವಾಗಿಸ್ಬಿಟ್ಟಿರುವಂಥದ್ದು. ಈ ಸಂದರ್ಭದಲ್ಲಿ ಕೆಲವೊಂದು ಪವಾಡಗಳು ಕೂಡ ನಡೆದಿದೆ. ನಾವು ಹಸು ಅಂದಂತ ಸಂದರ್ಭದಲ್ಲಿ ಆ ಹಸು ಅಂದ್ರೆ ಇಡೀ ಕುಟುಂಬವನ್ನ ಸಾಗಿಸ್ತಾ ಇರುತ್ತೆ, ಅಂದ್ರೆ ಜೀವನವನ್ನ ಕಟ್ಕೊಟ್ಟಿರುತ್ತೆ. ಅದೇ ಹಸು ಇಲ್ಲಿ ಜೀವವನ್ನ ಉಳಿಸಿರುವಂತ ಘಟನೆ ನಡೆದಿದೆ. ವಯನಾಡಿನಲ್ಲಿ ಇಡೀ ಕುಟುಂಬದ ಪ್ರಾಣವನ್ನ ಉಳಿಸಿರುವಂಥದ್ದು ಹಸು. ಹಾಗಾದ್ರೆ ಹೇಗೆ ಉಳಿಸ್ತು, ಏನಾಯ್ತಲ್ಲಿ ಅನ್ನುವಂಥದ್ದನ್ನು ಹೇಳ್ತಾ ಹೋಗ್ತೀನಿ ನಾನು. ಚಾಮರಾಜನಗರ ಮೂಲದವರ ಪ್ರಾಣವನ್ನ ಉಳಿಸಿದೆ ಹಸು. ಮಳೆ ನೀರು ಕೊಟ್ಟಿಗೆಗೆ ನುಗ್ಗಿದಾಗ ಫುಲ್ ಕೂಕ್ಕೊಂಡ್ಬಿಟ್ಟಿದೆ, ಅರ್ಚ್ಕೊಂಡ್ಬಿಟ್ಟಿದೆ ಹಸು ಅಲ್ಲಿ. ಮಳೆ ನೀರು ಕೊಟ್ಟಿಗೆಗೆ ನುಗ್ಗಿದಂತ ಸಂದರ್ಭದಲ್ಲಿ ಆ ಬೆಟ್ಟದ ಮೇಲಿಂದ ಮಳೆ ನೀರು ಬರ್ತಾ ಇತ್ತಲ್ಲ, ಆ ನೀರು ಹೋಗ್ತಾ ಇದ್ದಂತ ಸಂದರ್ಭದಲ್ಲಿ ಹಸು ಫುಲ್ ಕೂಕ್ಕೊಂಡಿದೆಯಂತೆ. ಕೊಟ್ಟಿಗೆಗೆ ಓಡಿ ಹೋಗಿ ನೋಡಿದ್ದಾರೆ ವಿನೋದ್ ಅನ್ನೋರು. ಆ ಸಂದರ್ಭದಲ್ಲಿ ಹಸು ಯಾಕೆ ಹಿಂಗ್ ಕೂಕೊಳ್ತಾ ಇದೆಯಲ್ಲ, ಇಷ್ಟೊಂದು ಹರ್ಚ್ಕೊಳ್ತಾ ಇದೆಯಲ್ಲ, ಯಾವತ್ತೂ ಇಷ್ಟೊಂದು ಕೂಕೊಳ್ದಿರುವಂತ ಹಸು ಯಾಕೆ ಕೂಕೊಳ್ತಾ ಇದೆ ಅಂತ ಎದ್ದು ಓಡೋಗಿ ನೋಡಿದರೆ ತಕ್ಷಣ ಬೆಟ್ಟದ ಮೇಲಿನ ಪ್ರದೇಶಕ್ಕೆ ಓಡಿರುವಂತದ್ದು ಕುಟುಂಬ. ಹಸುವಿನಿಂದ ಐದಾರು ಜನರ ಜೀವ ಬಚಾವಾಗಿದೆ ಈ ಸಂದರ್ಭದಲ್ಲಿ. ಹಸು ಕೂಕೊಳ್ದೆ ಹೋಗಿದ್ದಿದ್ರೆ ಅವ್ರು ಯಾರು ಎದ್ದೇಳ್ತಿರ್ಲಿಲ್ಲ. ಹಸು ಕೂಕೊಂಡಂತ ಕಾರಣಕ್ಕೋಸ್ಕರ ಎದ್ದಿದ್ದಾರೆ, ಏನೋ ಆಗಿದೆ ಅಂತ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಒಂದು ದೊಡ್ಡ ಪ್ರಮಾಣದಲ್ಲಿ ಭೂಕಂಪ ಅಂದ್ರೆ ಅಲ್ಲಿ ಆ, ಏನು ಭೂಮಿ ಕುಸಿತಾ ಇತ್ತು, ಅದನ್ನ ನೋಡ್ತಿದ್ದ ಹಾಗೆ ಇಡೀ ಕುಟುಂಬದವರೆಲ್ಲ ಬೆಟ್ಟದ ಮೇಲೆ ಓಡೋಗಿದ್ದಾರೆ. ಚಾಮರಾಜನಗರದಿಂದ ಮೆಪ್ಪಾಡಿಗೆ ಹೋಗಿ ಕೃಷ್ಣ ಲಕ್ಷ್ಮಮ್ಮ ದಂಪತಿ ಸೆಟ್ಲಾಗಿದ್ರು. ಮೆಪ್ಪಾಡಿಯಿಂದ ನಾಲ್ಕು ಕಿಲೋಮೀಟರ್ ದೂರದ ಚೂರಲ್ಮಾಲದ ವಿನೋದ್ಗೆ ಕೃಷ್ಣ ಲಕ್ಷ್ಮಮ್ಮ ದಂಪತಿ ತಮ್ಮ ಮಗಳು ಪ್ರವಿದಾರನ್ನ ಮದುವೆ ಮಾಡಿಕೊಟ್ಟಿದ್ರು. ಹೆರಿಗೆಗೆ ಅಂತ ಮೆಪ್ಪಾಡಿಯಲ್ಲಿನ ತಾಯಿ ಮನೆಗೆ ಪ್ರವಿದಾ ಬಂದಿದ್ರು. ದುರಂತದ ರಾತ್ರಿ ಕೊಟ್ಟಿಗೆಯಲ್ಲಿ ಕಟ್ಟಿದಂತ ಹಸು ಹರ್ಚ್ಕೊಂಡಂತ ಸಂದರ್ಭದಲ್ಲಿ ವಿನೋದ್ ಹೋಗಿ ತಕ್ಷಣ ನೋಡಿರುವಂಥದ್ದು. ಈ ವೇಳೆ ಕೊಟ್ಟಿಗೆಗೆ ನೀರು ತುಂಬಿಕೊಳ್ತಾ ಇರುವಂತದ್ದನ್ನ ನೋಡಿದ್ರು ಅವರು. ಕೂಡಲೇ ಮನೆಯವರನ್ನೆಲ್ಲ ಎಬ್ಬಿಸಿ ಎತ್ತರದ ಗುಡ್ಡಕ್ಕೆ ಕುಟುಂಬಸ್ಥರನ್ನ ಕರೆದುಕೊಂಡು ಓಡಿದ್ದಾರೆ. ಕುಟುಂಬದ ಪ್ರಾಣವನ್ನ ರಕ್ಷಿಸಿದೆ ಆ ಹಸು ಮಾತ್ರ ಪಾಪ ನದಿ ಪಾಲಾಗಿದೆ. ಇವರ ಜೀವವನ್ನ ಉಳಿಸಿದಂತ ಹಸುವನ್ನ ಬಿಟ್ಟು ಇವರೆಲ್ಲರೂ ಕೂಡ ಓಡೋಗಿದ್ದಾರೆ. ಇನ್ನ ಈ ಕುಟುಂಬವನ್ನ ನಮ್ಮ ಪ್ರತಿನಿಧಿ ನಂದೀಶ್ ಮಾತನಾಡಿಸಿದ್ದಾರೆ. ಅವ್ರು ಏನ್ ಹೇಳಿದ್ರು ಈ ಸಂದರ್ಭದಲ್ಲಿ ನೋಡೋಣ.
ಈಗ ಏನು ಗುಡ್ಡ ಕುಸಿತ ನಡೆದಿದೆ ಕೇರಳದ ಚೂರ್ಣಮಲೆ ಅಂತ, ಅಲ್ಲಿಗೆ ಒಂದು ಕುಟುಂಬ ಟೀ ಎಸ್ಟೇಟ್ಗೆ ಒಂದು ಕುಟುಂಬ ಚಾಮರಾಜನಗರದಿಂದ ಹೋಗಿತ್ತು. ಆ ಕುಟುಂಬ ಈಗ ಸೇಫ್ ಆಗಿ ಚಾಮರಾಜನಗರಕ್ಕೆ ಬಂದಿದೆ. ಆ ಆದ್ರೆ ಅವರ ಅಳಿಯ ವಿನೋದ್ ಅನ್ನೋರು ಅಲ್ಲೇ ಸಿಲುಕಿದ್ದಾರೆ ಅನ್ನೋ ಒಂದು ಮಾಹಿತಿ ಸಿಗ್ತಾ ಇದೆ. ಹಾಗೆ ವಿನೋದ್ ಅವರ ಪತ್ನಿ ನಮ್ಮ ಜೊತೆ ಇದ್ದಾರೆ, ಅವ್ರನ್ನೇ ಕೇಳೋಣ ಏನಾಯ್ತು ಘಟನೆ, ಯಾವ ರೀತಿ ಆಯ್ತು, ಅವ್ರ ಹಸ್ಬೆಂಡ್ ಸೇಫ್ ಆಗಿದಾರ ಅಂತ. ಮೇಡಮ್ ನಮಸ್ಕಾರ, ಯಾವ ರೀತಿ ಘಟನೆ ಆಯ್ತು? ನಿಮ್ಮ ಹಸ್ಬೆಂಡ್ ಏನಾದ್ರು ನಿಮ್ಗೆ ಸಂಪರ್ಕಕ್ಕೆ ಸಿಕ್ಕಿದ್ರ ಅಥವಾ ನಿಮ್ಮ ಹಸ್ಬೆಂಡ್ ಏನಾದ್ರು ಹೇಳಿದ್ರ, ಏನಾಯ್ತು ಘಟನೆ?
ಸರ್, ನಾವು ಈಗ ಘಟನೆ ನಡೆದಿರೋ ಕಡೆಯಿಂದ ಒಂದು ಫೋರ್ ಫೈವ್ ಕಿಲೋಮೀಟರ್ ದೂರ ಇದೀವಿ. ಒಂದು ರಾತ್ರಿ ಒಂದು ಎರಡ್ ಗಂಟೆ ಆಗಿತ್ತು. ಅವಾಗ ಕಾಲ್ ಬಂತು. ಅದಕ್ಕೆ ತುಂಬಾ ಅಳ್ತಾ ಇದ್ರು, ಕಿರ್ಚಾಡ್ತಾ ಇದ್ರು. ಹಾಗೆ ಯಾಕ ಅಂತ ಕೇಳೋ ತನಕ ಅವ್ರು ಹೇಳಿದ್ರು, ಈ ತರ ಇಲ್ಲಿ ಭೂಕಂಪ ಆಗ್ಬಿಟ್ಟಿದೆ, ನಾವ್ ಸೇಫ್ ಆಗಿದೀವಿ, ಏನು ಬೇಜಾರ್ ಮಾಡ್ಕೋಬೇಡ ಅಂತ ಕಟ್ ಮಾಡ್ಬಿಟ್ರು. ಹೋಗೋ ತನಕ ಹಸುನ ಇನ್ನೇನೋ ಕಟ್ಟು ಬಿಚ್ಚಾಕ್ತಿದಾರೆ. ಅಷ್ಟಕ್ಕೆ ನೀರ್ ನೀರ್ ಬಂದು ತುಂಬ್ಕೊಂಡು ನಮ್ಮ ಅತ್ತೆ ಅದ್ರೊಳಗಡೆನೆ, ನಮ್ಮ ಅತ್ತೆ ಅವರ ಅತ್ತಿಗೆ ಅವ್ರಿಬ್ರು ಒಳಗಡೆನೆ ಸಿಕ್ಕಾಕೊಂಡ್ರು.
ನೀವು
ಎಲ್ಲಾ ಹೊಡ್ದಾಕ್ಬಿಟ್ಟು ಈಚೆ ಕೇಳ್ಕೊಂಡು ಇವ್ರು ಪಕ್ಕದಲ್ಲಿ ಒಂದ್ ಬೆಟ್ಟ ಇದೆ, ಆ ಬೆಟ್ಟಕ್ಕೆ ಓಡ್ಬಿಟ್ ಓಡ್ಬಿಟ್ರು. ಆದ್ರೆ ಎಲ್ಲಾರ್ನು ಸದ್ ಮಾಡ್ಬಿಟ್ಟು ಓಡ್ಬಿಟ್ರು. ಅವ್ರು
ಈಗ ನಿಮ್ಮ ನಿಮ್ಮ ಪತಿ ವಿನೋದ್ ಅವರು ನಿಮ್ ಸಂಪರ್ಕದಲ್ಲಿದ್ದಾರ? ಅವ್ರು ಏನ್ ಹೇಳ್ತಾರೆ, ಸೇಫ್ ಆಗಿದಾರ ಅಥವಾ ಹೇಗಿದ್ದಾರೆ, ಅವ್ರ ಪರಿಸ್ಥಿತಿ ಏನು ಏನ್ ಹೇಳಿದ್ರು?
ಅವ್ರು ಅವ್ರು ಏನ್ ಹೇಳ್ತಿದಾರೆ ಅಂದ್ರೆ, ಅವ್ರು ನಮ್ಮ ಹಸ್ಬೆಂಡ್ ಅವರು ಇವಾಗ ಘಟನೆ ನಡೆದಿರೋ ಕಡೆ ಒಂದು ದೊಡ್ಡ ಬ್ರಿಡ್ಜ್ ಇದೆ, ಆ ಬ್ರಿಡ್ಜ್ ಕುಸ್ತೋಗ್ಬಿಟ್ಟಿದೆ. ಬ್ರಿಡ್ಜ್ ಆಪೋಸಿಟ್ ಹಸ್ಬೆಂಡ್ ಇದಾರೆ, ಈ ಕಡೆಗೆ ಅಂದ್ರೆ ಸೇಫ್ ಆಗ್ಬೇಕು ಅಂದ್ರೆ ಅವರು ಆಪೋಸಿಟ್ ಬರ್ಲೇಬೇಕು. ಇವಾಗ ಅವ್ರನ್ನ ಸೇಫ್ ಮಾಡಕ್ಕಿರೋದು ಒಂದೇ ಆಪ್ಷನ್ ಹೆಲಿಕಾಪ್ಟರ್ ಅಂತ ಹೇಳಿದ್ರು.
ವಿನೋದ್ ಅವರು ಅವ್ರ ಜೊತೆ ಯಾರ್ಯಾರಿದ್ರು ಅವರೆಲ್ಲ ಸೇಫ್ ಆಗಿದ್ದಾರೆ, ಹೇಗಿದ್ದಾರೆ ಅಂತ ಅನ್ಸುತ್ತೆ ನಿಮ್ಮ ಮಾಹಿತಿ, ನಿಮ್ಮ ಬಂದ್ ಬಂದಿರೋ ಮಾಹಿತಿ ಪ್ರಕಾರ?
ನಮ್ ನಮ್ ಹಸ್ಬೆಂಡ್ ಜೊತೆ ಒಂದು ಐವತ್ ಅರವತ್ ಜನ ಇದಾರೆ. ಅವರು ಸೇಫ್ ಆಗಿದಾರೆ ಅಂತ ನಮ್ಗೆ ಹೇಳಕ್ ಆಗಲ್ಲ, ಯಾಕಂದ್ರೆ ಹೇಳದ್ನೆಲ್ಲ ಬ್ರಿಡ್ಜ್ ಆಪೋಸಿಟ್ ಇದಾರೆ ಅವರೆಲ್ಲ. ಅವ್ರು ಈ ಕಡೆಗ್ ಬಂದ್ರೆ ಮಾತ್ರ ಅವರು ಸೇಫ್ ಆಗಿದ್ದಾರೆ ಅಂತ ಹೇಳ್ಬೇಕು. ಯಾಕಂದ್ರೆ ಇವಾಗ್ಲೂ ಮಳೆ ಬರ್ತಿದೆ, ಅಲ್ಲಿ ಇಲ್ಲೆಲ್ಲ ಕುಸಿದು ಈ ತರ ಬೀಳ್ತಾ ಇದೆ ಅಂತ ಹೇಳ್ತಿದಾರೆ. ತೀರೋಗ್ಬಿಟ್ಟಿರೋರ್ನು ಆ ಅದ್ರ ಜೊತೆ ಇನ್ನೂ ಜೀವಂತವಾಗಿರೋರು ಇರ್ತಾರಲ್ಲ, ಅವ್ರನ್ನಾದ್ರೂ ಹೆಂಗಾದ್ರೂ ಮಾಡಿ ಕಾಪಾಡ್ಲೇಬೇಕು ಅಂತ ಹೇಳಕ್ ಇಷ್ಟಪಡ್ತೀವಿ.
ಜೀವಂತವಾಗಿರೋರು.
ಅಷ್ಟು ಅಲ್ಲಿ ಅಷ್ಟು ಪ್ರಾಬ್ಲಮ್ ನಡೀತಾ ಇದೆ ಇವಾಗ.
ಆ, ಇದಿಷ್ಟು ಕೇರಳದಿಂದ ಬಂದಿರತಕ್ಕಂತಹ ಪ್ರವೀದ್ ಅವರ ಮಾತಾಗಿದೆ. S M Nandish, News eighteen Kannada, Chamarajanagar.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.